ತುಕಾಲಿ ಅವ್ರದ್ದು ಏನಾಗ್ತಿತ್ತು ಅಂದರೆ, initially see he's an comedian, ಅವರು ಇಮಿಟೇಟ್ ಮಾಡೋದು, ಒಬ್ಬರ ಬಗ್ಗೆ ತಮಾಷೆ ಮಾಡೋದು it's common. ನಾನು ಅದನ್ನು ಈಸಿಯಾಗೆ ತಗೋತಾ ಇದ್ದೆ, ನಾನು ರೇಗಿಸ್ತಾ ಇದ್ದೆ. ನಾನು ಯಾವಾಗಲಾದ್ರೂ ಹಿಂಗೆ ಅವ್ರ ಮೂಗೆಲ್ಲ ಹಿಂಗೆ ಇಟ್ಕೊಂಡು ಬೆರಳು ಹಿಂಗೆ ಇಟ್ಕೊಂಡು ಮಾಡ್ತಿದ್ರು ನನ್ನ ಇಮಿಟೇಟ್ ಮಾಡೋದು.
ಹ್ಮ್.
ಇನಿಷಿಯಲಿ ಎಸ್, ನೀವು ಹೇಳ್ದಂಗೆ I used to enjoy and even till today ನಾನು ಅವ್ರ ಕಾಮಿಡಿಗೆ ನಗಾಡಿದ್ದೀನಿ. ಮ್ಯಾಕ್ಸಿಮಮ್ ಜಾಸ್ತಿ ನಾನೇ ನಗಾಡಿದ್ದೀನೋ ಏನೋ ಗೊತ್ತಿಲ್ಲ ನನಗೆ. So I have enjoyed. But ಈ ಹಿಂದೆ ಮಾತಾಡೋದು ನಾನು ನನ್ನ ಕಣ್ಣಾರೆ ನೋಡಿಲ್ಲ.
ಹ್ಮ್.
ಓಕೆ, ನನಗೆ ವಿಷಯ ಕೇಳಿರೋದೇ ನಾನು ಅದನ್ನು ಅವ್ರ ಹತ್ರ ಡೈರೆಕ್ಟಾಗಿ ಮಾತಾಡಿದ್ದು ಉಂಟು. ಯಾಕೆ ನೀವೇನಾದರೂ ಹೇಳಬೇಕು ಅಂದರೆ you can come and talk to me, ನನ್ನ ಹತ್ರನೇ ಡೈರೆಕ್ಟಾಗಿ ಮಾತಾಡಿ ಯಾಕೆ ಅಂತ.
ಹ್ಮ್.
ಬಟ್ ಇಲ್ಲ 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 ಮೇಡಮ್, ನಾನೇನು ಮಾತಾಡಿಲ್ಲ, ತಾಯಿ ಆಣೆಗೂ ನಾನೇನು ಮಾತಾಡಿಲ್ಲ, ದೇವರಣೆಗೂ ನಾನೇನು ಮಾತಾಡಿಲ್ಲ ಅಂತ. ಬಟ್ ಅವ್ರ ವೈಫೇ ಬಂದು ಹೇಳಿದ್ರು ನನಗೆ, ಮಾನಸ ಅವರು, ಮ್ಯಾಮ್ ನೀವು ಹೊರಗೆ ಬಂದು ನೋಡಿ ಹಿಂಗೆ ಮಾತಾಡಿದ್ದಾರೆ ಅಂದ್ಬಿಟ್ಟು ಅಂತ.
ಹ್ಮ್. ಹೌದು.
ನಾನು ಅದನ್ನು ಲೈಟಾಗೇ ತೊಗೊಂಡೆ, because I don't know, like ಈಗ ಹೋಗಿ ಮಾತಾಡಬೇಕು ಅಂದರೆ ನನಗೆ ಗೊತ್ತಿರಬೇಕಲ್ಲ ಅವ್ರು ಏನು ಮಾತಾಡಿರ್ತಾರೆ ಅಂತ.
ಹ್ಮ್.
ಸುಮ್ಮ ಸುಮ್ಮನೆ ಹೋಗಿ ಮಾಡಿದ್ರೆ ಆಟಕ್ಕೋಸ್ಕರ ಮಾಡ್ದಂಗೆ ಇರುತ್ತದು. So I don't to do that ಅಂತ ಲಾಸ್ಟಿಗೆ I started ignoring.
ಹ್ಮ್.
ಮಾತಾಡ್ತೀಯ ಮಾತಾಡ್ಕೊ ಹೋಗು, ಏನೋ ಹೇಳ್ತೀಯ ನನ್ನ ಕಿವಿಗೆ ಬಿತ್ತ ನಾನು ನೋಡ್ತೀನಾ, ಬಂದು ನಿನ್ನ ಹತ್ರ ಕೇಳ್ತೀನಿ, ಅದರ್ವೈಸ್ ನೀವು ಮಾತಾಡ್ಕೋತೀರಾ ಮಾತಾಡ್ಕೊಳ್ಳಿ, it's okay.
S.
Because ಒಂದು ಸಲ ವೀಕೆಂಡ್ ಸುದೀಪ್ ಸರ್ ಜೊತೆಗೆ ಆಗಿತ್ತು, ಸರೇ ಹೇಳಿದರು ನನಗೆ, ಎಲ್ಲಿ ಮಾತಾಡಬೇಕೋ ಅಲ್ಲಿ ಮಾತಾಡಿ, ಕೆಲವೊಂದು ವಿಷಯಕ್ಕೆ ಆರ್ಗ್ಯೂ ಮಾಡಬೇಕಾಗತ್ತೆ, ಕೆಲವೊಂದು ವಿಷಯಕ್ಕೆ ಒಪಿನಿಯನ್ಸ್ ಹೇಳಬೇಕಾಗತ್ತೆ, ಇನ್ನು ಕೆಲವು ವಿಷಯನ ನೀವು ಇಗ್ನೋರ್ ಮಾಡಬೇಕಾಗತ್ತೆ ಅಂತ.
ಹ್ಮ್. ಹ್ಮ್.
So I started ignoring.